ಈ ವಾರದ ಕ್ಯಾಪ್ಟನ್ ರಾಶಿಕಾ. ಈ ವಾರ ಇಡೀ ಮನೆಯಲ್ಲಿ Biggboss ಧ್ವನಿಯ ಬದಲು ವಿಲನ್ ಧ್ವನಿ ಕೇಳ್ತಾ ಇತ್ತು. ಎದ್ರು ಬಿದ್ರು ಬೆದರಿಕೆಯ ಮಾತು. ಅಂತೂ ಇಂತೂ ವಾರದ ಕೊನೆಯಲ್ಲಿ ವಿಲನ್ ಕಾನ್ಸೆಪ್ಟ್ಗೆ ತೆರೆ ಬಿದ್ದಿದೆ. ಟಾಸ್ಕ್ಗಳ ಕೊನೆಯಲ್ಲಿ ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆಯಾಗಿದ್ದು ಸೀಕ್ರೆಟ್ ಟಾಸ್ಕ್ ಕಂಪ್ಲೀಟ್ ಮಾಡಿದ ಗಿಲ್ಲಿ, ಅಶ್ವಿನಿ ಹಾಗೂ ರಾಶಿಕಾ, ಕಾವ್ಯ, ಸೂರಜ್ ಇವರಲ್ಲಿ ಕ್ಯಾಪ್ಟನ್ ಆಗೋಕೆ ಪೈಪೋಟಿ ಇತ್ತು. ಕೊನೆಯಲ್ಲಿ ಆಕ್ಟಿವಿಟಿಯಲ್ಲಿ ಗೆದ್ದು ರಾಶಿಕಾ ಕ್ಯಾಪ್ಟನ್ ಆಗಿದ್ದಾರೆ. ಇನ್ನು ಈ ಟಾಸ್ಕ್ ನ ಉಸ್ತುವಾರಿ ಮಾಡಿದ್ದು ಚೈತ್ರಾ ಕುಂದಾಪುರ. ಚೈತ್ರಾ ಕುಂದಾಪುರ ಅವರ ಉಸ್ತುವಾರಿ ಹೇಗಿರುತ್ತೆ ಅಂತ ನಾವು ಕಳೆದ ಸೀಸನ್ ನಲ್ಲೇ ನೋಡಿದ್ವಿ ಅಲ್ವಾ. ಮಾತು ಮಾತಿಗೆ ಪಾಸ್ ಕೊಡೋದು ಚೈತ್ರಾಗೆ ಹೊಸದೇನಲ್ಲ. ಈ ಸೀಸನ್ ಅಲ್ಲೂ ಚೈತ್ರಾ ಉಸ್ತುವಾರಿ ನೋಡೋಕೆ ಸಿಕ್ತು. ಅದ್ರಲ್ಲೂ ಅಶ್ವಿನಿ ಗಿಲ್ಲಿ ಆಡ್ಬೇಕಾದ್ರೆ ಚೈತ್ರಾ ಆಟದ ಮಧ್ಯೆ ಸ್ಟಾಪ್ ಮಾಡಿದಾಗ ಸ್ಟಾಪ್ ವಾಚ್ ಯೂಸ್ ಮಾಡಿರ್ಲಿಲ್ಲ. ಅಂದಾಜಿನ ಮೇರೆಗೆ ಟೈಮ್ ಲೆಕ್ಕ ಹಾಕಿದ್ರು. ಇದು ಉದ್ದೇಶಪೂರ್ವಕ ಅಂತ ಗುಡುಗಿದ್ರು ಅಶ್ವಿನಿ. ಇನ್ನು ಸ್ವಲ್ಪ ಎಡವಿದ್ರು ಪಾಸ್ ಅಂತಿದ್ರು ಚೈತ್ರ. ರಜತ್ ಹಾಗೂ ಚೈತ್ರ ಸೀಸನ್ ಹನ್ನೆರಡಕ್ಕೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಾಗಿನಿಂದ ಅಶ್ವಿನಿ ಮೇಲೆ ಒಂದು ಕಣ್ಣಿಟ್ಟಿದ್ದಾರೆ ಅನ್ನಿಸ್ತಿದೆ. ಅಶ್ವಿನಿ ಪ್ರತಿ ಮಾತಿಗೂ ಟಾಂಟ್ ಜಗಳ ನಡೀತಾ ಇದೆ. ಇನ್ನು ವಾರದ ಕೊನೆ ಬಂದಾಯ್ತು. ಈ ವಾರ ಕಿಚ್ಚನ ವಾರದ ಪಂಚಾಯಿತಿಯಲ್ಲಿ ಯಾವೆಲ್ಲ ವಿಚಾರ ಚರ್ಚೆಯಾಗ್ಬೋದು? ರಕ್ಷಿತಾ ನಾಮಿನೇಷನ್ ಅಲ್ಲಿ ಮಾಡಿದ ಎಡವಟ್ಟು, ರಜತ್, ಅಶ್ವಿನಿ, ಧ್ರುವಂತ್ ಎಲ್ಲೆ ಮೀರಿದ ಮಾತಿನ ಜಗಳ, ಗಿಲ್ಲಿ ಸೀಕ್ರೆಟ್ ಟಾಸ್ಕ್, ಹೀಗೆ ಹಲವಾರು ವಿಷಯಗಳು ಚರ್ಚೆ ಆಗೋಗಿದೆ. ಈ ವಾರ ಯಾರಿಗೆ ಕಿಚ್ಚನ ಚಪ್ಪಾಳೆ, ಯಾರಿಗೆ ಮಾತಿನ ಪೆಟ್ಟು, ಯಾರು ಉಳಿತಾರೆ, ಯಾರು ಎಲಿಮಿನೇಟ್ ಆಗಿ ಆಚೆ ಹೋಗ್ತಾರೆ, ಕಾದು ನೋಡೋಣ.